ನಮಸ್ಕಾರ, jyotishyaDharma ದೀಪಾವಳಿಯ ವಿಶೇಷ ಭವಿಷ್ಯ ಕಾರ್ಯಕ್ರಮಕ್ಕೆ ಸ್ವಾಗತ. ಹಲವು ರಾಶಿಗಳ ಬಗ್ಗೆ ನೀವು ಈಗಾಗಲೇ ತಿಳ್ಕೊಂಡಿದ್ದೀವಿ. ನಿಮ್ಮ ಕುಟುಂಬದಲ್ಲಿ ಇನ್ಯಾರಾದರೂ ಬೇರೆ ಬೇರೆ ರಾಶಿಗಳ ಬಗ್ಗೆ ಇದ್ದರೆ ಅದನ್ನು ಕೂಡ ನಾವು ತಿಳಿಸ್ಕೊಡ್ತೀವಿ. ಈಗ ತುಲಾ ರಾಶಿ. ತುಲಾ ರಾಶಿಯವರು ಸ್ವಲ್ಪ ಬ್ಯಾಲೆನ್ಸ್ಡ್ ಆಗಿ ಇರ್ತಾರೆ ಜೀವನದಲ್ಲಿ. ತುಲಾ ರಾಶಿಯಲ್ಲಿ ಹುಟ್ಟಿದಂಥವ್ರು, ಮುಖ್ಯವಾಗಿ ತುಲಾ ರಾಶಿಗೆ ಅನ್ನೋದಕ್ಕಿಂತ ಕೂಡ ತುಲಾ ಲಗ್ನದಲ್ಲಿ ಜನಿಸಿದಂಥವರು ಜೀವನವನ್ನ ತುಂಬ ಬ್ಯಾಲೆನ್ಸ್ಡ್ ಆಗಿ ನಡೆಸ್ಕೊಂಡು ಹೋಗ್ತಾ ಇರ್ತಾರೆ. ಈ ವರ್ಷ ದೀಪಾವಳಿಯಿಂದ ಮುಂದಿನ ವರ್ಷದ ದೀಪಾವಳಿಯ ನಡುವೆ ಇವರ ಜೀವನ ಬ್ಯಾಲೆನ್ಸ್ಡ್ ಆಗಿರುತ್ತಾ ಅಥವಾ ಏನಾದರೂ ಬ್ಯಾಲೆನ್ಸ್ ತಪ್ಪತ್ತಾ ಅನ್ನೋದನ್ನ ನೋಡೋಣ. ಹಣಕಾಸಿನ ವಿಚಾರಕ್ಕೆ ಬಂದರೆ ಖಂಡಿತವಾಗಿ ಈ ಬಾರಿ ನಿಮ್ಮ ಬ್ಯಾಲೆನ್ಸ್ ತಪ್ಪುತ್ತೆ, ತಕ್ಕಡಿ ಸಮವಾಗಿ ತೂಗೋದಿಲ್ಲ. ಖರ್ಚಿನ ಮೇಲೆ ಬಹಳಷ್ಟು ಕಣ್ಣಿಡಿ, ಅನಿರೀಕ್ಷಿತವಾದ ವೆಚ್ಚಗಳಿಗೆ ನೀವು ರೆಡಿಯಾಗಿರಿ. ಹೂಡಿಕೆಗಳಲ್ಲಿ ಹೆಚ್ಚಿನ ಹುಷಾರು. ಯಾರಾದರೂ ಸ್ಟಾಕ್ ಎಕ್ಸ್ಚೇಂಜ್ಗೆ ದುಡ್ಡು ಹಾಕ್ತೀರಿ, ಶೇರ್ ಮಾರ್ಕೆಟ್ಗೆ ದುಡ್ಡು ಹಾಕ್ತೀರಿ, ರಿಯಲ್ ಎಸ್ಟೇಟ್ಗೆ ದುಡ್ಡು ಹಾಕ್ತೀರಿ ಅಂತ ಹೇಳಿದರೆ ಒಂದು ವಿಚಾರವನ್ನು ಗಮನದಲ್ಲಿಟ್ಕೊಳ್ಳಿ. ಈ ವರ್ಷ ಅಂದರೆ 2026 ಮಾರ್ಚ್ ಬಳಿಕ ರಿಯಲ್ ಎಸ್ಟೇಟ್ ಬೂಮ್ ಖಂಡಿತ ಆಗುತ್ತೆ. ನಾನಾ ಗ್ರಹಗಳ ಕಾರಣದಿಂದಾಗಿ ರಿಯಲ್ ಎಸ್ಟೇಟ್ನಲ್ಲಿ ಅತ್ಯಧಿಕ ಲಾಭ ಸಿಗುತ್ತೆ. ರಿಯಲ್ ಎಸ್ಟೇಟ್ ಉದ್ಯಮ ತುಂಬ ಮತ್ತೆ ತಲೆ ಎತ್ತುತ್ತೆ. ಕಳೆದ 4-5 ವರ್ಷಗಳಿಂದ ತುಂಬ ತಣ್ಣಗಿತ್ತು, ಖಂಡಿತವಾಗಿ ಅದು ಇಂಪ್ರೂವ್ ಆಗುತ್ತೆ, ಉದ್ಧಾರ ಆಗುತ್ತೆ. ಆದರೆ ತುಲಾ ರಾಶಿಯವರು ರಿಯಲ್ ಎಸ್ಟೇಟ್ನಲ್ಲಿ ದುಡ್ಡು ಹಾಕೋಕ್ಕೆ ಹೋಗಬೇಡಿ. ಏನೋ ತುಂಬ ಇಂಪ್ರೂವ್ ಆಗ್ತಿದೆ, ಡಬಲ್ ಡಬಲ್ ಲಾಭ ಸಿಗತ್ತೆ ಅಂದ್ಕೊಂಡು ಯಾರ್ದೋ ಮಾತು ಕೇಳಿಕೊಂಡು ತುಲಾ ರಾಶಿಯವರು ಏನಾದರೂ ಹೋಗಿ ರಿಯಲ್ ಎಸ್ಟೇಟ್ನಲ್ಲಿ ಹಣ ಹಾಕಕ್ಕೆ ಹೋದರೆ ನಿಮಗೆ ನಷ್ಟ ಆಗತ್ತೆ, ನಿಮ್ಮ ತಕ್ಕಡಿ ಉಲ್ಟಾ ಆಗುತ್ತೆ. ಭಾಳ ಹುಷಾರಾಗಿರಿ. ಸಾಲ ಮತ್ತು ಸಹಾಯಧನ ಯಾರಿಗಾದ್ರೂ ಕೊಡಬೇಕಿದ್ರೆ ಡೊನೇಷನ್ ಕೊಡೋರು ಕೆಲವರಿಗೆ ಒಳ್ಳೆ ಮನಸ್ಸಿರುತ್ತೆ, ಡೊನೇಷನ್ ಕೊಟ್ಬಿಡ್ತಾರೆ. ಆಶ್ರಮದವ್ರು ಬಂದರು, ಅವ್ರು ಬಂದರು, ಇವ್ರು ಬಂದರು, ಈ ಸ್ವಾಮೀಜಿಗಳು ಬಂದರು, ಗುರುಜಿಗಳು ಬಂದರು ಅಂತ. ಎಲ್ಲಾದರೂ ಒಂದು ಕಡೆ ಒಂದು ಸೊನ್ನೆಯನ್ನು ಎಕ್ಸ್ಟ್ರಾ ಸೇರಿಸಿಬಿಟ್ರೆ ಸಮಸ್ಯೆ ಕಟ್ಟಿಟ್ಟ ಬುತ್ತಿ ಆಗುತ್ತೆ. ಹಾಗಾಗಿ ಡೊನೇಷನ್ ಕೊಡುವಾಗ, ಚೆಕ್ ಬರೆಯುವಾಗ ಭಾಳ ಹುಷಾರಾಗಿ ಬರೀರಿ. DD ಕೊಡುವಾಗಲೂ ಭಾಳ ಹುಷಾರಾಗಿ ಕೊಡಿ. ಉಳಿದಂತೆ ಸಾಲ ಕೊಡುವಾಗ ಭಾಳ ಜೋಪಾನ. ಕೊಟ್ಟಂಥ ದುಡ್ಡು ನಿಮಗೆ ವಾಪಸ್ ಬರೋದಿಲ್ಲ. ಪ್ರತಿದಿನ ನೀವು ಅವರ ಮನೆ ಮುಂದೆ ಹೋಗಿ ನಿಂತ್ಕೊಂಡು ಸಾಲ ವಾಪಸ್ ಕೊಡಪ್ಪ ಅಂತ ಹೇಳಿ ಉಲ್ಟಾ ನೀವೇ ಬೈಸ್ಕೊಂಡು ಬರುವಂಥ ಸ್ಥಿತಿ ಬರುತ್ತೆ. ತುಲಾರಾಶಿಯವರು ಭಾಳ ಹುಷಾರಾಗಿರಿ. ಇನ್ನು ಕೆಲಸದ ವಿಚಾರಕ್ಕೆ ಬಂದರೆ ನಿಮ್ಮ ಹೈಯರ್ ಅಥಾರಿಟೀಸ್ ಯಾರಿರ್ತಾರೆ, ಬಾಸ್ ಯಾರಿರ್ತಾರೆ, ಅಥವಾ ನಿಮ್ಮ ಟೀಮ್ ಲೀಡರ್ಸ್ ಯಾರಿರ್ತಾರೆ, ಎಸ್ಪೆಷಲಿ ಸಾಫ್ಟ್ವೇರ್ ಇಂಡಸ್ಟ್ರಿಯಲ್ಲಿ ಕೆಲಸ ಮಾಡುವಂಥವ್ರು, ಸಾಫ್ಟ್ವೇರ್ ಇಂಜಿನಿಯರ್ಗಳು ನಿಮ್ಮ ಟೀಮ್ ಲೀಡರ್ಗಳು ಹೇಳಿದ ಮಾತನ್ನು ಚಾಚೂ ತಪ್ಪದೆ ಮಾಡಿ. ನಿಮ್ಮದೇ ರೀತಿಯಲ್ಲಿ ನಿಮ್ಮದೇ ವೈಯಕ್ತಿಕ ಒಂದು ಆಸೆ ಆಕಾಂಕ್ಷೆಗಳನ್ನು ಮುಂದಿಟ್ಟುಕೊಂಡು ನೀವು ಕೆಲಸ ಮಾಡಲಿಕ್ಕೆ ಹೋದರೆ ರಿವರ್ಸ್ ಆಗುತ್ತೆ. ಭಾಳ ಹುಷಾರಾಗಿರಿ. ನಿಮ್ಮ ನಿಮ್ಮ ಕೌಶಲ್ಯಗಳು, ನೀವು ಯಾವ ರೀತಿಯಲ್ಲಿ ನೀವು ನಿಮ್ಮ ಕೆಲಸವನ್ನು ಮಾಡ್ತೀರಿ, ನಿಮ್ಮ ಪ್ರೆಸೆಂಟೇಷನ್ ಯಾವ ರೀತಿ ಕೊಡ್ತೀರೋ ಅದರ ಮೇಲೆ ನಿಮ್ಮ ಡೆವಲಪ್ಮೆಂಟ್, ನಿಮ್ಮ ಗ್ರೋತ್ ಡಿಪೆಂಡ್ ಆಗಿರುತ್ತೆ. ಹಾಗಾಗಿ ಭಾಳ ಹುಷಾರು. ನೀವು ಯಾವುದೇ ಕೆಲಸ ಮಾಡಿದ್ರು ಕೂಡ ಅದನ್ನು ನಿಮ್ಮ ಬಾಸ್ ಮುಂದೆ ಹೇಳಿಕೊಳ್ಳಿಕ್ಕೆ ಹಿಂದೇಟು ಹಾಕಬೇಡಿ.
ಬಾಸ್ ಅಥವಾ ನೀವು ಏನಂತ ಕರಿತೀರಿ, ಸರ್, ಮೇಡಮ್, ನೋಡಿ ನಾನು ಇಷ್ಟು ಕೆಲಸ ಮಾಡಿದ್ದೀನಿ, ನಾನು ಈ ಥರ ಕೆಲಸ ಮಾಡಿದ್ದೀನಿ, ಈ ಥರ ಕೆಲಸ ಮಾಡೋದ್ರಿಂದ ಕಂಪನಿಗೆ ಈ ಥರ ಲಾಭ ಆಗಿದೆ, ಇಷ್ಟು ಒಳ್ಳೇದಾಗಿದೆ ಅನ್ನೋದನ್ನು ನೀವು ಪವರ್ ಪಾಯಿಂಟ್ ಪ್ರೆಸೆಂಟೇಷನ್ ಕೊಟ್ಟುಕೊಂಡು ಅಥವಾ ಮೇಲ್ ಹಾಕೋ ಮೂಲಕ ಅವರ ಗಮನಕ್ಕೆ ತರ್ತಾ ಇರಿ. ಇಲ್ಲದಿದ್ದರೆ ನಿಮ್ಮ ಸಹೋದ್ಯೋಗಿಗಳು ಯಾರಾದರೂ ನಿಮ್ಮ ಬಗ್ಗೆ ವಿರೋಧಾಭಾಸದ ಮಾತುಗಳನ್ನು ಹೇಳಿಕೊಂಡು ಅಥವಾ ನೀವು ಮಾಡಿದ ಕೆಲಸವನ್ನು ಅವರು ತಾವು ಮಾಡಿದ್ದೀವಿ ಅಂತ ತೋರಿಸ್ಕೊಂಡು ಅದರ ಲಾಭವನ್ನು ಅವರು ಪಡ್ಕೋಬೋದು, ಬೆನಿಫಿಟ್ ಅವರ ಪಾಲಾಗ್ಬೋದು. ಜೋಪಾನವಾಗಿರಿ ತುಲಾರಾಶಿಯವರು. ಇಂಥ ಕೆಲಸಗಳಿಗೆ ಗುರಿಯಾಗೋ ಮುನ್ನ ನಿಮ್ಮ ನಿಮ್ಮ ಕೆಲಸದ ಶ್ರಮವನ್ನು ನೀವು ನೀವು ಪಡ್ಕೊಳ್ಳಿಕ್ಕೆ ಪ್ರಯತ್ನ ಪಡಿ. ಇನ್ನು ಕುಟುಂಬದ ವಿಚಾರಕ್ಕೆ ಬಂದರೆ ಹೇಳಿದ್ರೆ ಸ್ವಲ್ಪ ಮನೆಯಲ್ಲಿ ಸಮಸ್ಯೆಗಳು ಉಂಟಾಗಬಹುದು, ಪತಿ ಪತ್ನಿಯ ನಡುವೆ ವಿರಸಗಳು ಉಂಟಾಗಬಹುದು, ತಂದೆ ಮತ್ತು ಮಕ್ಕಳ ನಡುವೆ ಸ್ವಲ್ಪ ಗೊಂದಲಗಳ ಮಾತುಗಳು ಬರ್ಬೋದು, ಅಥವಾ ಮಕ್ಕಳು ಮಾತು ಕೇಳದೆ ಮನೆ ಬಿಟ್ಟು ಹೋಗುವಂತಹ ಸ್ಥಿತಿಗಳು ನಿರ್ಮಾಣ ಆಗ್ಬೋದು. ತುಲಾರಾಶಿಯವರು ಸ್ವಲ್ಪ ಮಾತಿನ ಮೇಲೆ ಹಿಡಿತ ಇರಲಿ, ಖಂಡಿತವಾಗಿ ಅದರಿಂದ ಸಮಸ್ಯೆಗಳನ್ನು ತಪ್ಪಿಸ್ಕೋಬಹುದು. ಇನ್ನು ಆರೋಗ್ಯದ ವಿಚಾರಕ್ಕೆ ಬಂದರೆ ಚರ್ಮ ಕಾಯಿಲೆ ಇರೋರು ಈ ಬಾರಿ ಹೆಚ್ಚಿನ ಟ್ರೀಟ್ಮೆಂಟ್ ಪಡ್ಕೋಬೇಕು. ಯಾರ್ಯಾರಿಗೆ ಅಲರ್ಜಿ ಸಮಸ್ಯೆ ಇದೆಯೋ, ಚರ್ಮ ರೋಗಗಳಿದ್ದಾವೋ, ಸ್ಕಿನ್ನಲ್ಲಿರುವಂಥ ದೋಷಗಳಿದ್ದಾವೋ ಹೆಚ್ಚಿನ ಕಾನ್ಸಂಟ್ರೇಷನ್ ಮಾಡಿ ನೀವು ಆರೋಗ್ಯದ ಬಗ್ಗೆ ಗಮನ ಕೊಡಿ. ಒಳ್ಳೆ ಟ್ರೀಟ್ಮೆಂಟ್ ಪಡ್ಕೊಂಡಿಲ್ಲ ಅಂತೇಳಿದರೆ ಸಮಸ್ಯೆ ಆಗತ್ತೆ. ಯಾರ್ಯಾರಿಗೆ ಶುಗರ್ ಕಾಯಿಲೆ ಇದೆಯೋ, ಮಧುಮೇಹ ಇದೆಯೋ, ಡಯಾಬಿಟಿಸ್ ಅಂತೆಲ್ಲ ಕೇಳ್ತೀವಲ್ಲ, ಸಕ್ಕರೆ ಕಾಯಿಲೆ ಇರುವಂಥವರು ಚರ್ಮ ರೋಗ ಜೊತೆಗಿದ್ದರೆ ಬಹಳ ಎಡವಟ್ಟಾಗತ್ತೆ. ಒಳ್ಳೆ ಟ್ರೀಟ್ಮೆಂಟ್ ತೆಗೆದುಕೊಳ್ಳದೆ ಹೋದರೆ ನಿಮ್ಮ ನಿಮ್ಮ ಅಂಗಾಂಗಗಳಿಗೆ ಕತ್ತರಿ ಬೀಳಬಹುದು. ಗಾಯಗಳಾದಾಗ ಒಳ್ಳೆ ಟ್ರೀಟ್ಮೆಂಟ್ ತೆಗೆದುಕೊಳ್ಳದೆ ಇರುವಂಥ ಸಂದರ್ಭದಲ್ಲಿ ಅದು ವ್ರಣ ಆಗ್ಬಿಟ್ಟು ಶುಗರಿಂದಾಗಿ ಅವು ಸಮಸ್ಯೆಗಳ ಪರಿಹಾರ ಆಗೋದೇ ನಿಮ್ಮ ಕಾಲು ಬೆರಳನ್ನು ಕತ್ತರಿಸುವಂಥದ್ದು, ಕೈ ಬೆರಳನ್ನು ಕತ್ತರಿಸುವಂಥದ್ದು, ಅಥವಾ ಯಾವ ಅಂಗ ಊನಾಗಿದೆಯೋ ಅದನ್ನು ಕತ್ತರಿಸುವಂತಹ ಅವಕಾಶಗಳು ಎದುರಾಗ್ಬೋದು. ಬಹಳ ಜೋಪಾನವಾಗಿರಿ. ಶುಗರ್ ಮತ್ತು ಚರ್ಮ ರೋಗ ಇರುವಂಥವರು ಬಹಳ ಎಚ್ಚರಿಕೆಯಿಂದ ತುಲಾರಾಶಿಯವರಿಗೆ ಹೇಳ್ತಿರೋಂಥದ್ದು ನಾನು. ಆಹಾರದ ಮೇಲೆ ಬಹಳಷ್ಟು ಗಮನ ಇಟ್ಟಿರಿ. ಯಾಕಂದರೆ ಈ ಆಹಾರವೇ ನಮ್ಮ ದೇಹಕ್ಕೆ ನೋಡಿ ಬಂಧುಗಳೇ, ಆಹಾರ ಅನ್ನೋದು ತುಂಬ ಮುಖ್ಯ. ಆಹಾರದಲ್ಲಿ ವ್ಯತ್ಯಯ ಆಯಿತು ಅಂತೇಳಿದರೆ ಇಡೀ ದೇಹದ ಮೇಲೆ ವ್ಯತ್ಯಯ ಆಗುತ್ತೆ. ಒಂದು ಪಂಪ್ ರನ್ ಆಗಲಿಕ್ಕೆ ಡೀಸೆಲ್ ಎಷ್ಟು ಮುಖ್ಯವೋ ನಮ್ಮ ಇಡೀ ಬಾಡಿ ರನ್ ಆಗಲಿಕ್ಕೆ ನಾವು ಕೊಡುವಂತಹ ಆಹಾರವೇ ಮುಖ್ಯ. ಯಾವ ಆಹಾರದಲ್ಲಿ ವ್ಯತ್ಯಾಸಗಳಾಗ್ಬಿಟ್ರೆ ಒಂದಲ್ಲ ಒಂದು ರೋಗಗಳು, ಒಂದಲ್ಲ ಒಂದು ದೇಹದ ಭಾಗಗಳಿಗೆ ತಗುಲಿ ಸಮಸ್ಯೆ ಆಗುತ್ತೆ. ಬಹಳ ಎಚ್ಚರ ಇರಬೇಕು ತುಲಾರಾಶಿಯವರು. ತುಲಾರಾಶಿಯವರು ಏನಪ್ಪ ಮಾಡಬೇಕು ಅಂತ ಹೇಳಿದ್ರೆ, ನಾಗದೇವರಿಗೆ ಕುಕ್ಕೆಗೆ ಹೋಗ್ಬಿಟ್ಟು ಅಥವಾ ಇಲ್ಲಿ ಬೆಂಗಳೂರು ಭಾಗದವರು ದೊಡ್ಡಬಳ್ಳಾಪುರದ ಬಳಿ ಇರುವಂತಹ ಘಾಟಿ ಸುಬ್ರಹ್ಮಣ್ಯಕ್ಕೆ ಹೋಗಿ ನಾಗಾರಾಧನೆ ಮಾಡಿ, ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಹೋಗಿ, ಅಥವಾ ತಮಿಳುನಾಡಿನಲ್ಲಿರುವಂತಹ ಪಳನಿ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಹೋಗಿ, ಇಲ್ಲ ಕೇರಳ ಭಾಗದಲ್ಲಿರುವಂತಹ ಮಂಜೇಶ್ವರದಲ್ಲಿರುವಂತಹ ನಾಗಕ್ಷೇತ್ರಕ್ಕೆ ಹೋಗಿ, ಸುಬ್ರಹ್ಮಣ್ಯ ಕ್ಷೇತ್ರಕ್ಕೆ ಹೋಗಿ, ಅನಂತೇಶ್ವರ ದೇವಸ್ಥಾನಗಳಿದ್ರೆ ಅಲ್ಲಿಗೆ ಹೋಗಿ ಖಂಡಿತವಾಗಿ ಕೂಡ ನಾಗಾರಾಧನೆ ಮಾಡೋ ಮೂಲಕ, ಅಭಿಷೇಕ ಮಾಡೋ ಮೂಲಕ ನಾಗನಿಗೆ ಅವನಿಂದ ಪರಿಹಾರನ ಪಡಿಬೋದು. ಹಾಗೆ ದುರ್ಗಾ ನಮಸ್ಕಾರ ಪೂಜೆ ಮಾಡಿ. ಯಾರಿಗೆ ತುಲಾರಾಶಿಯ ಜೊತೆಗೆ ಗೋಚಾರದ ಜೊತೆಗೆ ಜಾತಕದಲ್ಲಿ ದೋಷಗಳಿದ್ದಾವೋ ಅವರೆಲ್ಲರೂ ಕೂಡ ದುರ್ಗಾರಾಧನೆ ಮಾಡೋ ಮೂಲಕ, ದುರ್ಗಾ ನಮಸ್ಕಾರ ಪೂಜೆಯನ್ನು ಮಾಡಿಸುವ ಮೂಲಕ ಒಳಿತನ್ನು ಪಡಿಬಹುದು. ನಮ್ಮ ಈ ಕಾರ್ಯಕ್ರಮ ಇಷ್ಟ ಆದರೆ ಖಂಡಿತವಾಗಿ ಕೂಡ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಬಂಧುಗಳಿಗೂ ಕೂಡ ಈ ವಿಡಿಯೋನ ಹಂಚಿಕೊಂಡು ಒಳ್ಳೆಯ ಅಂಶಗಳನ್ನು ಜನರಿಗೆ ತಲುಪಿಸಲಿಕ್ಕೆ ನೆರವಾಗಿ ಅಂತ ಕೇಳ್ತಾ ಈ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.